ಮತ್ತೆ ಇಸ್ರೇಲ್ ಮೇಲೆ ಮುಗಿಬಿದ್ದ ಹೆಜ್ಬೊಲ್ಲಾ. ನೇತನ್ಯಾಹು ಹೇಳಿಕೆ ಬೆನ್ನಲ್ಲೇ 165 ರಾಕೆಟ್ ದಾಳಿ. ಪೇಜರ್ಗಳ ಸ್ಫೋಟಕ್ಕೆ ಹೆಜ್ಬೊಲ್ಲಾ ಪ್ರತೀಕಾರ. ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಸಂಘರ್ಷ ಮತ್ತೆ ತಾರಕಕ್ಕೇರಿದೆ. ಇಸ್ರೇಲ್ ಹೊಡೆತಕ್ಕೆ ಒಂದಿಷ್ಟು ದಿನ ಸೈಲೆಂಟ್ ಆಗಿದ್ದ ಹೆಜ್ಬೊಲ್ಲಾ ಈಗ ಇಸ್ರೇಲ್ ವಿರುದ್ಧ ಮತ್ತೆ ತಿರುಗಿ ಬಿದ್ದಿದೆ. ಸೋಮವಾರ ಇಸ್ರೇಲ್ ಮೇಲೆ ಸುಮಾರು 165 ರಾಕೆಟ್ಗಳ ಮೂಲಕ ಇರಾನ್ ಬೆಂಬಲಿತ ಉಗ್ರ ಸಂಘಟನೆ ದಾಳಿ ನಡೆಸಿದೆ. ಹೆಜ್ಬೊಲ್ಲಾ ಬಳಿ ಇದ್ದ ಪೇಜರ್ಗಳನ್ನು ನಾವೇ ಸ್ಫೋಟಿಸಿದ್ದು ಎಂದು ಇಸ್ರೇಲ್ ಪ್ರಧಾನಿ ಒಪ್ಪಿಕೊಂಡ ಮರುದಿನವೇ ಈ ದಾಳಿ ನಡೆದಿರುವುದು ಕುತೂಹಲ ಕೆರಳಿಸಿದೆ. ಇಸ್ರೇಲ್ನ ಪೇಜರ್ ದಾಳಿಗೆ ಹೆಜ್ಬೊಲ್ಲಾ ಪ್ರತೀಕಾರ ತೀರಿಸಿಕೊಳ್ಳುತ್ತಿದೆಯಾ ಎಂಬ ಅನುಮಾನ ಸೃಷ್ಟಿಯಾಗಿದೆ. ಇದರ ನಡುವೆ ಇಸ್ರೇಲ್ನ ರಕ್ಷಣಾ ಸಚಿವ ಕಾಟ್ಸ್ ಇರಾನ್ಗೆ ಬಿಗ್ ಎಚ್ಚರಿಕೆ ನೀಡಿರುವುದು ತೀವ್ರ ಕುತೂಹಲ ಕೆರಳಿಸಿದೆ. ಹೌದು, ಉತ್ತರ ಇಸ್ರೇಲ್ನಲ್ಲಿರುವ ಹೈಫಾ ನಗರವನ್ನು ಗುರಿಯಾಗಿಸಿಕೊಂಡು ಹೆಜ್ಬೊಲ್ಲಾ ರಾಕೆಟ್ ದಾಳಿ ನಡೆಸಿದ್ದು, ಕನಿಷ್ಠ 7 ಮಂದಿ ಗಾಯಗೊಂಡಿದ್ದಾರೆ ಎಂದು ತಿಳಿದುಬಂದಿದೆ. ಕಟ್ಟಡಗಳಿಗೆ ಹಾನಿಯಾಗಿದ್ದು, ರಸ್ತೆಯಲ್ಲಿ ನಿಂತಿದ್ದ ವಾಹನಗಳು ಹೊತ್ತಿ ಉರಿದಿವೆ. ಹೆಜ್ಬೊಲ್ಲಾ ದಾಳಿಯ ವಿಡಿಯೋವನ್ನು ತನ್ನ ಎಕ್ಸ್ ಪೋಸ್ಟ್ನಲ್ಲಿ ಹಂಚಿಕೊಂಡಿರುವ ಇಸ್ರೇಲ್ನ ರಕ್ಷಣಾ ಪಡೆ, ಹೆಜ್ಬೊಲ್ಲಾದ ಆಕ್ರಮಣದಿಂದ ನಾವು ನಮ್ಮ ನಾಗರಿಕರನ್ನು ಕಾಪಾಡುತ್ತೇವೆ ಎಂದು ಬರೆದುಕೊಂಡಿದೆ. ಹೆಜ್ಬೊಲ್ಲಾ ಹಾರಿಸಿರುವ ಹಲವು ರಾಕೆಟ್ಗಳನ್ನು ಇಸ್ರೇಲ್ನ Iron Dome air defence system ಹೊಡೆದುರುಳಿಸಿದೆ. ಆದರೂ ಒಂದಿಷ್ಟು ರಾಕೆಟ್ಗಳು ಹೈಫಾ ನಗರದ ಮೇಲೆ ಬಿದ್ದಿವೆ. ಹೆಜ್ಬೊಲ್ಲಾದಿಂದ ಇಸ್ರೇಲ್ನ ಸೇನಾ ನೆಲೆ ಟಾರ್ಗೆಟ್. ಹೈಫಾ ಮೇಲೆ ದಾಳಿ ಬೆನ್ನಲ್ಲೇ ರಾಕೆಟ್ ಲಾಂಚರ್ ನಾಶ. ಗೆಲೀಲಿ ನಗರದ ಬಳಿ ಇರುವ ಕಾರ್ಮಿಯೆಲ್ ಪ್ರದೇಶದಲ್ಲಿನ ಸೇನಾ ನೆಲೆಯನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಿದ್ದೇವೆ ಎಂದು ಹೆಜ್ಬೊಲ್ಲಾ ಹೇಳಿದೆ. ಇದು ಪ್ಯಾರಾಮಿಲಿಟರಿ ಪಡೆಯ ತರಬೇತಿ ನೆಲೆಯಾಗಿದೆ. ಹೈಫಾ ಮೇಲೆ ದಾಳಿಯ ಬೆನ್ನಲ್ಲೇ ಲೆಬನನ್ನ ಹೆಜ್ಬೊಲ್ಲಾ ನೆಲೆ ಮೇಲೆ ಡ್ರೋನ್ ದಾಳಿ ನಡೆಸಿದ ಐಡಿಎಫ್ ಹೆಜ್ಬೊಲ್ಲಾದ ರಾಕೆಟ್ ಲಾಂಚರ್ ಅನ್ನು ನಾಶಪಡಿಸಿದೆ. ಈ ಮೂಲಕ ಹೆಜ್ಬೊಲ್ಲಾಗೆ ಇಸ್ರೇಲ್ ತಿರುಗೇಟು ನೀಡಿದೆ. ಸೆಪ್ಟೆಂಬರ್ನಲ್ಲಿ ಹೆಜ್ಬೊಲ್ಲಾದ ಉಗ್ರರ ಬಳಿ ಇದ್ದ ಪೇಜರ್ಗಳು ಸಾಮೂಹಿಕವಾಗಿ ಸ್ಫೋಟಗೊಂಡಿದ್ದವು. ಇದನ್ನು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಭಾನುವಾರವಷ್ಟೇ ಒಪ್ಪಿಕೊಂಡಿದ್ದರು. ಈ ದಾಳಿಯ ಹಿಂದೆ ಇಸ್ರೇಲ್ ಇದೆ ಎಂದು ಹೇಳಿದ್ದರೂ ಅದರ ಬೆನ್ನಲ್ಲೇ ಹೆಜ್ಬೊಲ್ಲಾ ಈ ದಾಳಿಯನ್ನು ನಡೆಸಿದೆ. ಹೆಜ್ಬೊಲ್ಲಾ ವಿರುದ್ಧ ದಾಳಿ ಕಂಟಿನ್ಯೂ ಎಂದ ಕಾಟ್ಜ್. ಇರಾನ್ಗೆ ಬಿಗ್ ಎಚ್ಚರಿಕೆ ನೀಡಿದ ರಕ್ಷಣಾ ಸಚಿವ. ಇನ್ನು ಹೆಜ್ಬೊಲ್ಲಾ ವಿರುದ್ಧ ಖಂಡಿತವಾಗಿಯೂ ದಾಳಿ ಮುಂದುವರಿಸುತ್ತೇವೆ, ಕದನ ವಿರಾಮದ ಪ್ರಶ್ನೆಯೇ ಬರಲ್ಲ ಎಂದು ಇಸ್ರೇಲ್ನ ನೂತನ ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ಸ್ಪಷ್ಟಪಡಿಸಿದ್ದಾರೆ. ಕದನ ವಿರಾಮ ಮಾಡಿಕೊಳ್ಳಬೇಕಾದ ಸಂದರ್ಭ ಬಂದರೆ ಗೆಲ್ಲಲು ನಮಗೆ ಅವಕಾಶವಿದ್ದು, ಉತ್ತಮ ಪ್ರಸ್ತಾಪವನ್ನು ಮುಂದೆ ಇಟ್ಟರೆ ನಾವು ಖಂಡಿತವಾಗಿಯೂ ಕದನ ವಿರಾಮದ ಬಗ್ಗೆ ಯೋಚನೆ ಮಾಡುತ್ತೇವೆ. ಅಲ್ಲಿಯವರೆಗೂ ಹೆಜ್ಬೊಲ್ಲಾ ಮೇಲೆ ಲೆಬನನ್ನಲ್ಲಿ ದಾಳಿ ಮುಂದುವರಿಯುತ್ತದೆ ಎಂದು ಹೇಳಿದ್ದು, ಹೆಜ್ಬೊಲ್ಲಾ ನಿರ್ಮೂಲನೆಗೆ ಪಣ ತೊಟ್ಟಂತೆ ಕಾಣುತ್ತಿದೆ. ಇದೇ ಹೊತ್ತಲ್ಲಿ ಇರಾನ್ಗೂ ಎಚ್ಚರಿಕೆ ನೀಡಿರುವ ಕಾಟ್ಜ್ ಪರೋಕ್ಷವಾಗಿ ಇರಾನ್ನ ಪರಮಾಣು ಸ್ಥಾವರಗಳ ಮೇಲೆ ಇಸ್ರೇಲ್ ಕಣ್ಣಿಟ್ಟಿದೆ ಎಂಬುದನ್ನು ಹೇಳಿದ್ದಾರೆ. ಈಗ ಇರಾನ್ನ ಪರಮಾಣು ಸೌಲಭ್ಯಗಳನ್ನು ಹಿಂದೆಂದಿಗಿಂತಲೂ ಹೆಚ್ಚು ಹಾನಿಗೆ ತೆಗೆದುಕೊಂಡಿದೆ. ಇದರಿಂದ ನಮ್ಮ ದೇಶದ ಮೇಲೆ ಇದ್ದ ಪ್ರಮುಖ ಬೆದರಿಕೆಯನ್ನು ತೆಗೆದುಹಾಕಲು ಸುಲಭವಾಗಿದ್ದು, ಈ ಪ್ರಮುಖ ಗುರಿಯನ್ನು ನಾವು ಸಾಧಿಸುತ್ತೇವೆ ಎಂದು ಹೇಳಿದ್ದಾರೆ. ಅದಲ್ಲದೆ ಹಮಸ್ ಒತ್ತೆಯಾಳುಗಳನ್ನಾಗಿ ಮಾಡಿಕೊಂಡಿರುವ ನಮ್ಮವರನ್ನು ವಾಪಸ್ ಮನೆಗೆ ಕರೆತರಲು ಹಾಗೂ ಹಮಾಸ್ ಅನ್ನು ಬುಡ ಸಮೇತ ಕಿತ್ತು ಹಾಕಲು ಏನು ಬೇಕೋ ಎಲ್ಲವನ್ನು ಮಾಡುತ್ತೇವೆ ಎಂದು ಕಾಟ್ಜ್ ಹೇಳಿರುವುದು ಮಧ್ಯಪ್ರಾಚ್ಯದಲ್ಲಿನ ಯುದ್ಧದ ತೀವ್ರತೆಯನ್ನು ಹೆಚ್ಚಿಸುವ ರೀತಿ ಕಾಣುತ್ತಿದೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಸಂಘರ್ಷ ತಾರಕಕ್ಕೇರಿದ್ದು, ಹೊಸ ಮುಖ್ಯಸ್ಥ ಬಂದ ಬೆನ್ನಲ್ಲೇ ಬೆಂಜಮಿನ್ ನೇತನ್ಯಾಹು ಪಡೆಗೆ ಹೆಜ್ಬೊಲ್ಲಾ ಸೆಡ್ಡು ಹೊಡೆದಿದೆ. ಇದರಿಂದ ಕೆರಳಿರುವ ಇಸ್ರೇಲ್ ಲೆಬನಾನ್ ಹಾಗೂ ಗಾಜಾದಲ್ಲಿ ತನ್ನ ದಾಳಿಯನ್ನು ಮುಂದುವರೆಸಿದ್ದು, ಯುದ್ಧಕ್ಕೆ ಮತ್ತಷ್ಟು ವೇಗ ಸಿಗುವ ಸಾಧ್ಯತೆಯಂತೂ ಕಾಣುತ್ತಿದೆ.